ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮ ವಿರಾಜಮಾನವಾಗಿದ್ದಾನೆ. ಬಾಲರಾಮನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮವನ್ನ ಅತ್ಯಂತ ಅದ್ಧೂರಿಯಾಗಿ ನೆರವೇರಿಸಲಾಗಿದೆ. ಒಂದಷ್ಟು ಚರ್ಚೆ, ವಾದ ಪ್ರತಿವಾದ, ರಾಜಕೀಯ ಗುದ್ದಾಟ ಇದೆಲ್ಲದರ ನಡುವೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಈ ಕಾರ್ಯಕ್ರಮವನ್ನ ಅಥವಾ ಅದ್ಭುತ ಕ್ಷಣವನ್ನ ಕೋಟಿ ಕೋಟಿ ಭಾರತೀಯರು ಕಣ್ತುಂಬಿಕೊಂಡಿದ್ದಾರೆ. ಸದ್ಯ ಇಡೀ ದೇಶಾದ್ಯಂತ ಮೊಳಗುತ್ತಿರುವ ಏಕೈಕ ಜಪ ಅಂದ್ರೆ ಅದು ರಾಮನಾಮದ ಜಪ. ಅದರ ಬೆನ್ನಲ್ಲೇ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ನಿರೀಕ್ಷೆಯನ್ನು ಕೂಡ ಇಟ್ಟುಕೊಳ್ಳಲಾಗಿತ್ತು. ಪ್ರತಿದಿನ ಐದು ಲಕ್ಷ ಭಕ್ತರು ಆರಂಭದ ದಿನಗಳಲ್ಲಿ ಆಗಮಿಸಬಹುದು ಅಂತ. ಆದರೆ ನಿರೀಕ್ಷೆಗಿಂತ ಹೆಚ್ಚಿನ ಭಕ್ತರು ಇದೀಗ ಅಯೋಧ್ಯೆಯ ರಾಮ ಮಂದಿರಕ್ಕೆ ಹರಿದು ಬರ್ತಿದ್ದಾರೆ. ಹೀಗಾಗಿ ಇವತ್ತು ಒಂದಷ್ಟು ಸಮಸ್ಯೆ ಸೃಷ್ಟಿಯಾಯಿತು. ಹಾಗಾದ್ರೆ ಅಯೋಧ್ಯೆಯಲ್ಲಿ ಸದ್ಯ ಏನೆಲ್ಲ ಆಗ್ತಾ ಇದೆ, ಇವತ್ತು ಸೃಷ್ಟಿಯಾದಂಥ ಸಮಸ್ಯೆ ಏನು, ಅದರ ಆಚೆಗೆ ಈ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಇಂದಿನಿಂದ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಬೆಳಿಗ್ಗೆ ಏಳರಿಂದ ಹನ್ನೊಂದುವರೆವರೆಗೆ, ಅದಾದ ಬಳಿಕ ಮಧ್ಯಾಹ್ನ ಎರಡು ಗಂಟೆಯಿಂದ ದರ್ಶನಕ್ಕೆ ಅವಕಾಶವನ್ನ ನೀಡಲಾಗಿತ್ತು. ಭಕ್ತರು ಕೂಡ ಬಹಳ ದೊಡ್ಡ ಮಟ್ಟಿಗೆ ಆಗಮಿಸೋದಿಕ್ಕೆ ಶುರು ಮಾಡಿಕೊಂಡ್ರು. ಸದ್ಯಕ್ಕೆ ಇವತ್ತು ಸಿಗ್ತಿರುವಂತ ಒಂದು ಲೆಕ್ಕಾಚಾರದ ಪ್ರಕಾರವಾಗಿ ಮೊದಲ ದಿನವೇ ಏಳು ಲಕ್ಷ ಭಕ್ತರು ಆಗಮಿಸುವಂತ ಸಾಧ್ಯತೆ ಇದೆ. ಅಂದ್ರೆ ಬೆಳಿಗ್ಗೆ ಹಾಕಿರುವಂತ ಲೆಕ್ಕಾಚಾರದ ಪ್ರಕಾರ ಇವತ್ತು ರಾತ್ರಿಯ ಒಳಗಾಗಿ ಆ ಭಕ್ತರ ಸಂಖ್ಯೆ ಏಳು ಲಕ್ಷಕ್ಕೆ ರೀಚ್ ಆಗಬಹುದು. ಒಂದೇ ಸ್ಥಳದಲ್ಲಿ ಏಳು ಲಕ್ಷ ಭಕ್ತರು ಜಮಾಯಿಸ್ತಾರೆ ಅಂದ್ರೆ ಅಲ್ಲಿ ಪರಿಸ್ಥಿತಿ ಹೇಗಾಗ್ಬೇಡ, ಅಂಥದ್ದೇ ಪರಿಸ್ಥಿತಿ ಇವತ್ತಲ್ಲಿ ಸೃಷ್ಟಿ ಆಯ್ತು. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದ ಹಾಗೆ ಒಂದಷ್ಟು ಹೊತ್ತುಗಳ ಕಾಲ ತಳ್ಳಾಟ, ನೂಕಾಟ, ಎಳೆದಾಟ ಇದೆಲ್ಲವೂ ಕೂಡ ಆಯ್ತು. ಆ ಭಕ್ತರನ್ನ ನಿಯಂತ್ರಿಸೋದಿಕ್ಕೆ ಪೊಲೀಸರು ಹರಸಾಹಸ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಪೊಲೀಸರು ಬ್ಯಾರಿಕೇಡ್ ಅನ್ನ ಹಾಕಿ ತಡೆದ್ರೂ ಕೂಡ ಭಕ್ತರು ಪೊಲೀಸರನ್ನ ತಳ್ಕೊಂಡು ಮುಂದೆ ಪಾಸ್ ಆದ್ರು. ಹೀಗಾಗಿ ಪೊಲೀಸರಿಗೆ ಆ ಭಕ್ತರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಮೊದಲ ದಿನ ಆದಂತ ಕಾರಣಕ್ಕಾಗಿ ಭಕ್ತರ ಮೇಲೆ ಲಾಠಿ ಚಾರ್ಜ್ ಮಾಡೋದಾಗ್ಲಿ ಅಥವಾ ಅವ್ರ ಮೇಲೆ ಬಲಪ್ರಯೋಗ ಮಾಡೋದಾಗ್ಲಿ ಇದ್ಯಾವುದನ್ನು ಕೂಡ ಮಾಡುವ ಹಾಗಿಲ್ಲ. ಹೀಗಾಗಿ ಪೊಲೀಸರು ಕೂಡ ಒಂದಷ್ಟು ಹೊತ್ತುಗಳ ಕಾಲ ಹೈರಾಣಾದ್ರು. ಕೊನೆಗೆ ಪೊಲೀಸರ ಸಹಾಯಕ್ಕೆ ಅರೆಸೇನಾ ಪಡೆಯನ್ನ ಕರೆಸಿಕೊಳ್ಳುವಂತ ಪರಿಸ್ಥಿತಿ ಇವತ್ತು ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿದೆ. ಆ ಪರಿಯಾಗಿ ಇಡೀ ದೇಶದ ಮೂಲೆ ಮೂಲೆಯಿಂದ ಭಕ್ತರು ಇದೀಗ ayodhya ಕಡೆಗೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಒಂದಷ್ಟು ಹೊತ್ತುಗಳ ಕಾಲ ರಾಮ ಮಂದಿರ ದರ್ಶನದ ಆ ಬಾಗಿಲನ್ನೇ ಕ್ಲೋಸ್ ಮಾಡಲಾಯಿತು. ಅಂದ್ರೆ ಅಷ್ಟರ ಮಟ್ಟಿಗೆ ಭಕ್ತರು ಬರ್ತಾ ಇದ್ರು. ಭಕ್ತರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ಇತ್ತು. ಈ ಕಾರಣಕ್ಕಾಗಿ ಕ್ಲೋಸ್ ಮಾಡಲಾಯಿತು. ಅದಾದ ಬಳಿಕ ಮತ್ತೆ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಆದ್ರೆ ಈ ಕ್ಷಣಕ್ಕೂ ಕೂಡ ಜನರ ಸಂಖ್ಯೆ ಮಾತ್ರ ಕಡಿಮೆ ಆಗ್ತಿಲ್ಲ.
ಸಾಗರೋಪಾದಿಯಲ್ಲಿ ಜನ ಇದೀಗ ಹರಿದು ಬರ್ತಾ ಇದ್ದಾರೆ. ಆ ನೂಕಾಟ ತಳ್ಳಾಟದಲ್ಲಿ ನೂರಕ್ಕೂ ಅಧಿಕ ಮಂದಿ ಕೆಳಗಡೆ ಬೀಳುವಂತ ಪರಿಸ್ಥಿತಿ ಕೂಡ ಇವತ್ತು ನಿರ್ಮಾಣ ಆಯಿತು. ಒಟ್ಟಾರೆಯಾಗಿ ನಿರೀಕ್ಷೆ ಮಾಡಿರಲಿಲ್ಲ ಈ ಪರಿಯಾಗಿ ಭಕ್ತರು ಆಗಮಿಸಬಹುದು ಅಂತ ಹೇಳಿ. ಹೀಗಾಗಿ ನಾಳೆಯಿಂದ ಸರಿಯಾದಂಥ ವ್ಯವಸ್ಥೆಯನ್ನ ಮಾಡಿಕೊಳ್ಳೋದಿಕ್ಕೆ ಟ್ರಸ್ಟ್ ಈಗಾಗಲೇ ಒಂದಷ್ಟು ಪ್ರಯತ್ನವನ್ನ ಪಡ್ತಾ ಇದೆ. ಯಾವ ರೀತಿಯಾಗಿ ಭಕ್ತರನ್ನ ಕಂಟ್ರೋಲ್ ಮಾಡಬಹುದು, ಅವ್ರಿಗೆ ಸರಿಯಾದ ರೀತಿಯ ದರ್ಶನಕ್ಕೆ ಹೇಗೆ ಅವಕಾಶವನ್ನ ಮಾಡಿಕೊಡಬಹುದು ಅಂತ. ಅಂದಾಜಿದ್ದೇನಪ್ಪಾ ಅಂದ್ರೆ, ಆರಂಭದ ಕೆಲ ದಿನಗಳ ಕಾಲ ಒಂದು ನಾಲ್ಕರಿಂದ ಐದು ಲಕ್ಷ ಜನ ಆಗಮಿಸಬಹುದು, ಆನಂತರ ಪ್ರತಿದಿನ ಒಂದೂವರೆ ಲಕ್ಷ ಜನ ಆಗಮಿಸಬಹುದು ಅಂತೇಳಿ. ಆದ್ರೆ ಆರಂಭದಲ್ಲೇ ಏಳು ಲಕ್ಷಕ್ಕೂ ಅಧಿಕ ಮಂದಿ ದಿಢೀರ್ ಅಂತ ಹೇಳಿ ಆಗಮಿಸ್ತಾ ಇರುವಂತ ಕಾರಣಕ್ಕಾಗಿ ಒಂದಷ್ಟು ಸಮಸ್ಯೆ ಆಗ್ತಾ ಇದೆ. ಸದ್ಯ ಇದು ಅಯೋಧ್ಯೆಯಲ್ಲಿನ ಪರಿಸ್ಥಿತಿ. ಸದ್ಯಕ್ಕೆ ಭಕ್ತರ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾನೆ ಇದೆ. ಆದ್ರೆ ಯಾರಿಗೂ ಕೂಡ ದರ್ಶನಕ್ಕೆ ಸಮಸ್ಯೆ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಎಲ್ರಿಗೂ ಕೂಡ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗ್ತಿದೆ. ಆ ನೂಕಾಟ ತಳ್ಳಾಟ ಸದ್ಯಕ್ಕಂತೂ ಕಡಿಮೆ ಆಗುವಂತ ಯಾವುದೇ ಸಾಧ್ಯತೆಗಳು ಕೂಡ ಕಂಡು ಬರ್ತಿಲ್ಲ. ಯಾಕಂದ್ರೆ ಎಷ್ಟೇ ಪೊಲೀಸರು ಬರಲಿ, ಅರೆಸೇನಾ ಪಡೆ ಬಂದರೂ ಕೂಡ ಜನ ಮಾತ್ರ ಅವರನ್ನು ಕೂಡ ತಳ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಪೊಲೀಸರು ಕೂಡ ಏನು ಮಾಡದಂತ ಪರಿಸ್ಥಿತಿಯಲ್ಲಿದ್ದಾರೆ. ಭಕ್ತರ ಮೇಲೆ ಲಾಠಿ ಚಾರ್ಜ್ ಮಾಡೋದಕ್ಕಾಗೋದಿಲ್ಲ ಅಥವಾ ಇನ್ನೇನು ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ಇದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾಗ ayodhya ಭಾರತದ ಪ್ರಮುಖ ಧಾರ್ಮಿಕ ಕೇಂದ್ರ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಜೊತೆಗೆ ಪ್ರಮುಖ ಆರ್ಥಿಕ ಕೇಂದ್ರವಾಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಂದು ದೇವಸ್ಥಾನ ಆಯ್ತು ಅಂದ್ರೆ ಅಲ್ಲಿ ಆರ್ಥಿಕ ಚಟುವಟಿಕೆಗಳು ಕೂಡ ಗರಿಗೆದರೋದಕ್ಕೆ ಶುರುವಾಗತ್ತೆ. ಹೀಗಾಗಿ ಒಂದು ಅಂದಾಜಿನ ಪ್ರಕಾರ ಉತ್ತರ ಪ್ರದೇಶ ಸರ್ಕಾರಕ್ಕೆ ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಆದಾಯ ಪ್ರತಿ ವರ್ಷ ಹರಿದು ಬರುವಂತ ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾಗಿದೆ. ಈಗ ಬರ್ತಿರುವಂತಹ ಭಕ್ತರ ಲೆಕ್ಕಾಚಾರವನ್ನು ಗಮನಿಸ್ತಾ ಇದ್ರೆ, ಹಾಗೆ ayodhya ಅಭಿವೃದ್ಧಿ ಆಗ್ತಿರುವಂತಹ ಸಂಗತಿಯನ್ನು ಗಮನಿಸ್ತಾ ಇದ್ರೆ ಆ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಅಯೋಧ್ಯೆಯನ್ನು ಕೂಡ ಆ ಪರಿಯಾಗಿ ಅಭಿವೃದ್ಧಿ ಮಾಡಲಾಗ್ತಿದೆ. ಇನ್ನು ರಾಮ ಮಂದಿರ ಪೂರ್ಣಗೊಂಡಿಲ್ಲ, ಇನ್ನೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳೆಲ್ಲವೂ ಕೂಡ ಆಗ್ತಾ ಇದೆ. ayodhya ನಗರವನ್ನ ಸಂಪೂರ್ಣ ಬದಲಿಸ್ತಿದ್ದಾರಲ್ಲ, ಅದು ಕೂಡ ಪೂರ್ಣಗೊಂಡಿಲ್ಲ. ayodhya ನಗರದ ಕಂಪ್ಲೀಟ್ ಪಿಕ್ಚರ್ ಅನ್ನ ನೋಡ್ಬೇಕಂದ್ರೆ ಇನ್ನೊಂದು ಎರಡು ಮೂರು ತಿಂಗಳು ಬೇಕಾಗಬಹುದು. ಅಷ್ಟೊತ್ತಿಗಾಗಲೇ ayodhya ನಗರದ ಆ ಚಿತ್ರಣವನ್ನ ಇನ್ನಷ್ಟು ಬದಲಿಸೋಕೆ ಏನೇನ್ ಪ್ಲಾನ್ ಬೇಕು ಅದೆಲ್ಲವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಹೆಚ್ಚು ಕಡಿಮೆ ಒಂದು ತಿಂಗಳ ಹಿಂದಿನ ಅಯೋಧ್ಯೆಗೂ ಈಗಲೂ ಸಂಪೂರ್ಣ ಬದಲಾಗಿದೆ. ಇನ್ನು ಮೂರ್ನಾಲ್ಕು ತಿಂಗಳಾದ ನಂತರ ಇನ್ನಷ್ಟು ಬದಲಾಗಲಿದೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ರಾಮ ಮಂದಿರವು ಕೂಡ ಪೂರ್ಣಗೊಂಡ ನಂತರ ಅಲ್ಲಿ ಇನ್ನಷ್ಟು ಆರ್ಥಿಕ ಚಟುವಟಿಕೆ ಎಲ್ಲವೂ ಕೂಡ ಗರಿಗೆದರೋದಿಕ್ಕೆ ಶುರು ಆಗುತ್ತೆ. ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು, ಅದು ಹೇಗೆ ಆರ್ಥಿಕ ಕೇಂದ್ರ ಆಗ್ಬಿಡುತ್ತೆ, ಹೇಗೆ ಸರ್ಕಾರಕ್ಕೆ ಆದಾಯ ಬರುತ್ತೆ ಅಂತ ಹೇಳಿ. ಆದ್ರೆ ಅದೆಲ್ಲವೂ ಕೂಡ ಬೇಸಿಕ್ ಸೆನ್ಸ್. ಒಂದು ದೇವಸ್ಥಾನ ಇದ್ದಾಗ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಜೋರಾಗಿ ನಡೆಯೋದಕ್ಕೆ ಶುರುವಾಗತ್ತೆ. ಅದರಿಂದ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಹಣವೂ ಕೂಡ ಹರಿದು ಬರುತ್ತೆ. ಇದೆಲ್ಲವೂ ಕೂಡ ಒಂದು ಹಂತದ ವಿಚಾರ. ಇನ್ನು ಅದರ ಆಚೆಗೆ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋದಾದ್ರೆ ರಾಜಕೀಯ ಚರ್ಚೆ, ರಾಜಕೀಯ ಲೆಕ್ಕಾಚಾರ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಈಗ ಸದ್ಯಕ್ಕೆ ನಡೀತಿರುವಂತಹ ರಾಜಕೀಯ ಲೆಕ್ಕಾಚಾರ ಅಂದ್ರೆ ಕಾಂಗ್ರೆಸ್ನ ನಾಯಕರು ಅಥವಾ I N D A ಮೈತ್ರಿಕೂಟದ ನಾಯಕರು ರಾಮಮಂದಿರ ಉದ್ಘಾಟನೆಯಲ್ಲಿ ಆಹ್ವಾನ ಇದ್ದರೂ ಪಾಲ್ಗೊಳ್ಳದ ಮೂಲಕ ತಮ್ಮ ತಲೆಯ ಮೇಲೆ ತಾವೇ ಚಪ್ಪಡಿ ಕಲ್ಲನ್ನ ಎಳ್ಕೊಂಡು ಬಿಟ್ರು ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಹಿಂದೂ ವಿರೋಧಿಗಳು ಎನ್ನುವಂಥ ಸಂದೇಶ ಇಡೀ ರಾಷ್ಟ್ರಕ್ಕೆ ಹೋಗಿಬಿಡ್ತು. ಅಟ್ಲೀಸ್ಟ್ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಬಹುದಿತ್ತು. ರಾಮ ಮಂದಿರಕ್ಕೂ ಬರಲಿ, ಮುಂದೆ ಕಟ್ಟಲಾಗುವಂತ ಮಸೀದಿಗೂ ಹೋಗಲಿ, ಅಥವಾ ಇನ್ಯಾವುದಾದ್ರೂ ಧರ್ಮದವರು ಇನ್ನೇನಾದ್ರೂ ಮಾಡಿದ್ರೆ ಅಲ್ಲಿಗೂ ಕೂಡ ಹೋಗಲಿ. ಕೇವಲ ಯಾವುದೋ ಒಂದು ಧರ್ಮದ ಪರವಾಗಿ ಮಾತ್ರ ಮಾತನಾಡೋದು ಅಥವಾ ಅಲ್ಲಿಗೆ ಮಾತ್ರ ಹೋಗೋದು ಸರಿಯಲ್ಲ. ಪ್ರತಿಯೊಂದು ಧರ್ಮದವರ ಕಾರ್ಯಕ್ರಮಕ್ಕೆ, ಪ್ರತಿಯೊಂದು ಧರ್ಮದವರ ವಿಚಾರದಲ್ಲೂ ಕೂಡ ಪಾಲ್ಗೊಳ್ಳುವ ಮೂಲಕ ಎಲ್ಲರೊಳಗ ಒಂದಾಗಿ ಮುಂದೆ ಹೋಗಿದ್ರೆ ಪ್ಲಸ್ ಆಗ್ತಿತ್ತು ಅವರಿಗೂ ಕೂಡ. ಆದರೆ ಹಿಂದೇಟನ್ನು ಹಾಕುವ ಮೂಲಕ, ಆಹ್ವಾನವನ್ನು ತಿರಸ್ಕರಿಸುವ ಮೂಲಕ ಅವರಿಗವರೇ ಸಮಸ್ಯೆಯನ್ನು ತಂದೊಡ್ಕೊಂಡ್ರು ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಬಿಜೆಪಿಗೆ ಇದು ಬಹಳ ದೊಡ್ಡ ಮಟ್ಟಿಗೆ ರಾಜಕೀಯವಾಗಿಯೂ ಕೂಡ ಲಾಭ ಆಗುತ್ತೆ ಎನ್ನುವಂಥ ಚರ್ಚೆಯು ಕೂಡ ಜೋರಾಗಿ ನಡೀತಾ ಇದೆ. ಇದು ಒಂದು ಕಡೆಯಿಂದ ಆದ್ರೆ, ಮತ್ತೊಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ I N D A ಮೈತ್ರಿಕೂಟದ ನಾಯಕರು, ವಿಶೇಷವಾಗಿ ಕಾಂಗ್ರೆಸ್ನ ನಾಯಕರು ಆಹ್ವಾನವನ್ನು ತಿರಸ್ಕರಿಸಿದ್ರು. ಅದಕ್ಕೆ ಅವರು ಕಾರಣವನ್ನು ಕೂಡ ಕೊಟ್ಟಿದ್ರು. ರಾಮ ಮಂದಿರ ಅಪೂರ್ಣ ಆಗಿದೆ, ಲೋಕಸಭಾ ಚುನಾವಣೆ ಹತ್ರದಲ್ಲಿರುವ ಸಂದರ್ಭದಲ್ಲಿ ಉದ್ಘಾಟನೆಯನ್ನ ತರಾತುರಿಯಲ್ಲಿ ಮಾಡ್ತಾ ಇರೋದು ಕೇವಲ ರಾಜಕೀಯ ಲಾಭಕ್ಕೋಸ್ಕರ, ಇಂತಹ ರಾಜಕೀಯ ಲಾಭದ ರಾಮ ಮಂದಿರ ಉದ್ಘಾಟನೆಗೆ ನಾವು ಹೋಗೋದಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಆದರೆ ಕಾಂಗ್ರೆಸ್ ನಾಯಕರ ಮಾತನ್ನೂ ಧಿಕ್ಕರಿಸಿ ಕಾಂಗ್ರೆಸ್ನ ಹಿಮಾಚಲ ಪ್ರದೇಶದ ಸಚಿವರೊಬ್ಬರು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ರು. ವಿಕ್ರಮಾದಿತ್ಯ ಸಿಂಗ್ ಅಂತ ಹೇಳಿ ಈ ಹಿಂದೆ ಸಚಿವ ಸಿಎಂ ಆಗಿದ್ದಂತ ವೀರಭದ್ರ ಸಿಂಗ್ ಅವರ ಮಗ, ಹಿಮಾಚಲ ಪ್ರದೇಶದ ಪ್ರಮುಖ ಕಾಂಗ್ರೆಸ್ ನಾಯಕ, ಅವರು ಅಟೆಂಡ್ ಆಗಿದ್ರು. ಆ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಮಾತನ್ನು ಮೀರಿ ಕಾರ್ಯಕ್ರಮಕ್ಕೆ ಬಂದರು ಎನ್ನುವ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ಉತ್ತರ ಪ್ರದೇಶದ ಈ ಹಿಂದಿನ ಕಾಂಗ್ರೆಸ್ ಅಧ್ಯಕ್ಷರು, ಯು ಪಿ ಸಿ ಸಿ ಅಧ್ಯಕ್ಷರಾಗಿದ್ದಂತ ನಿರ್ಮಲ್ ಖಾತ್ರಿ ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ವಿಚಾರವೂ ಕೂಡ ಸದ್ಯ ಸಾಕಷ್ಟು ಚರ್ಚೆಯಲ್ಲಿ ಇದೆ. ಇದರ ನಡುವೆ ರಾಜ್ಯದಲ್ಲಿ ಒಂದು ಬೆಳವಣಿಗೆ ಆಯಿತು. ಸಿದ್ದರಾಮಯ್ಯ ಕಾರ್ಯಕ್ರಮವೊಂದರಲ್ಲಿ ರಾಮ ಮಂದಿರ ಉದ್ಘಾಟನೆ, ಅಂದ್ರೆ ayodhya ram mandir ಉದ್ಘಾಟನೆ ಅಲ್ಲ, ಇಲ್ಲೊಂದು ರಾಮ ಮಂದಿರವನ್ನ ಮಾಡಲಾಗಿತ್ತು.
ಜೈ ಶ್ರೀರಾಮ್. ನಾವು ಹೇಳಲ್ವಾ? ಅದು ಯಾರ್ದೋ ವಕೀಲರ ಸ್ಲೋಗನ್ ಇಡೀ ಸಮಾಜದ ಸ್ಲೋಗನ್, ಜೈ ಶ್ರೀರಾಮ್.
ಅದರ ಉದ್ಘಾಟನೆಗೆ ಹೋದಂತ ಸಂದರ್ಭದಲ್ಲಿ ಜೈ ಶ್ರೀರಾಮ್ ಎನ್ನುವಂತ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಆ ವಿಡಿಯೋ ಕೂಡ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ಜೈ ಶ್ರೀರಾಮ್.
ಇದೆಲ್ಲವೂ ಕೂಡ ದೇಶದೊಳಗೆ ನಡೀತಿರುವಂತಹ ಒಂದಷ್ಟು ರಾಜಕೀಯ ಚರ್ಚೆ, ಬೇರೆ ಬೇರೆ ಒಂದಷ್ಟು ಬೆಳವಣಿಗೆ. ಅದರ ಆಚೆಗೆ ಇನ್ನು ವಿದೇಶಿ ಮಾಧ್ಯಮಗಳು ಇದನ್ನ ಹೇಗೆ ನೋಡಿದ್ವು ಅಂತ ಗಮನಿಸೋದಾದ್ರೆ, ಬಹುತೇಕ ವಿದೇಶಿ ಮಾಧ್ಯಮಗಳು ರಾಮ ಮಂದಿರ ಉದ್ಘಾಟನೆಯನ್ನ ನೆಗೆಟಿವ್ ರೀತಿಯಲ್ಲೇ ಜಗತ್ತಿಗೆ ತೋರಿಸುವಂತ ಪ್ರಯತ್ನವನ್ನ ಪಟ್ಟವು. ಪ್ರಮುಖವಾಗಿ ಪಾಕಿಸ್ತಾನದ ಪತ್ರಿಕೆ ಡಾನ್ ಡಾಟ್ ಕಾಮ್ ಅಯೋಧ್ಯೆಯಲ್ಲಿ ಮುಸ್ಲಿಮರು ಹಿಂಸಾಚಾರದ ಭಯದಲ್ಲಿದ್ದಾರೆ, ಹೀಗಾಗಿ ಬೇರೆ ನಗರಕ್ಕೆ ಶಿಫ್ಟ್ ಆಗಿದ್ದಾರೆ ಎನ್ನುವ ರೀತಿಯಲ್ಲಿ ಬರೆದಿದ್ರು. ಜೊತೆಗೆ ಬಾಬ್ರಿ ಮಸೀದಿಯನ್ನ ಕೆಡವಿ ಅದರ ಮೇಲೆ ರಾಮ ಮಂದಿರವನ್ನ ನಿರ್ಮಾಣ ಮಾಡಲಾಗಿದೆ ಎನ್ನುವ ರೀತಿಯಲ್ಲಿ ಡಾನ್ ಡಾಟ್ ಕಾಮ್ ಪತ್ರಿಕೆ ಬರೆದಿತ್ತು. ಇನ್ನು ಬಿಬಿಸಿಯು ಕೂಡ ಹೆಚ್ಚು ಕಡಿಮೆ ಹಾಗೆ ಬರೆದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿಯನ್ನ ಕೆಡವಲಾಯಿತು, ಸಾಕಷ್ಟು ಹಿಂಸಾಚಾರ ಎಲ್ಲವೂ ಕೂಡ ನಡೆದಿತ್ತು. ಆ ಬಾಬ್ರಿ ಮಸೀದಿಯನ್ನ ಕೆಡವಿ ಅದರ ಮೇಲೆ ರಾಮ ಮಂದಿರವನ್ನ ನಿರ್ಮಾಣ ಮಾಡಲಾಗಿದೆ ಎನ್ನುವ ರೀತಿಯಲ್ಲಿ ಅವರು ಕೂಡ ಬರೆದಿದ್ರು. ಇನ್ನು ಎನ್ ಬಿ ಸಿ ನ್ಯೂಸ್ ಅಂತ ಅಮೆರಿಕದ ಪ್ರಮುಖ ಮಾಧ್ಯಮ ಸಂಸ್ಥೆ, ಅವರು ಕೂಡ ಲೋಕಸಭಾ ಚುನಾವಣೆ ಮೇಲೆ ಕಣ್ಣಿಟ್ಟು ರಾಮ ಮಂದಿರವನ್ನ ಉದ್ಘಾಟನೆ ಮಾಡಲಾಗಿದೆ ಎನ್ನುವ ರೀತಿಯಲ್ಲಿ ಬರೆದಿದ್ದಾರೆ. ಒಟ್ಟಾರೆ ವಿದೇಶಿ ಮಾಧ್ಯಮಗಳು ಇದನ್ನ ಬೇರೆ ರೀತಿಯಲ್ಲಿ ತೋರಿಸುವಂತ ಪ್ರಯತ್ನವನ್ನ ಇನ್ನೂ ಕೂಡ ಮುಂದುವರಿಸಿದ್ದಾವೆ. ಇದು ಸದ್ಯ ayodhya ರಾಮ ಮಂದಿರಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಿರುವಂತಹ ಒಂದಷ್ಟು ಬೆಳವಣಿಗೆಯ ಮಾಹಿತಿ. ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.